ದೇವರು ಆದಿಯಿಂದಲೂ ಇದ್ದಾರೆ, ಈಗಲೂ ಇದ್ದಾರೆ ಮತ್ತು ನಿರಂತರವೂ ಇರುವವರಾಗಿದ್ದಾರೆ. ಪ್ರಾರಂಭದಲ್ಲಿ ದೇವರು ನಮ್ಮ ಕಣ್ಣಿಗೆ ಕಾಣುವ ಮತ್ತು ಕಾಣದಿರುವ ಎಲ್ಲವುಗಳನ್ನು ಸೃಷ್ಟಿ ಮಾಡುವಾಗ ಮೊದಲು ದೇವದೂತರನ್ನು ಸೃಷ್ಟಿ ಮಾಡಿದರು. ಅವರ ಕೆಲಸವೇನೆಂದರೆ ಅವರು ಯಾವಾಗಲೂ ದೇವರನ್ನು ಆರಾಧಿಸುವಂಥದ್ದು, ದೇವರಿಗೆ ವಿಧೇಯರಾಗಿರುವಂಥದ್ದು ಮತ್ತು ದೇವರ ಸಂದೇಶವನ್ನು ತೆಗೆದುಕೊಂಡು ಹೋಗುವಂಥದ್ದು. ಆದರೆ ಅವರಲ್ಲಿ ಕೆಲವು ದೇವದೂತರುಗಳಿಗೆ ಆ ಕೆಲಸವು ಇಷ್ಟವಾಗಲಿಲ್ಲ. ಅವರು ದೇವರಿಗೆ ಅವಿಧೇಯರಾದರು. ತನಗೆ ಅವಿಧೇಯರಾದಂಥ ದೇವದೂತರನ್ನ ದೇವರು ತನ್ನ ಬಳಿಯಿಂದ ಹೊರಗಡೆ ಹಾಕಿದರು. ದೇವರ ಬಳಿಯಿಂದ ಹೊರಬಿದ್ದಂಥ ಈ ದೇವದೂತರುಗಳೇ ದುಷ್ಟಶಕ್ತಿಗಳಾದಂಥ ಭೂತ, ದೆವ್ವ, ಪ್ರೇತ, ಪಿಶಾಚಿಗಳಾಗಿ ಬದಲಾದರು. ಹಾಗೆ ದೇವರು ಆಕಾಶವನ್ನು, ಅದರಲ್ಲಿರುವಂಥ ಎಲ್ಲ ನಕ್ಷತ್ರಗಳನ್ನು, ಹಗಲಿನಲ್ಲಿ ಬೆಳಕನ್ನು ಕೊಡೋದಕ್ಕಾಗಿ ಸೂರ್ಯನನ್ನು, ಇರುಳಲ್ಲಿ ಬೆಳಕನ್ನು ಕೊಡೋದಕ್ಕಾಗಿ ಚಂದ್ರನನ್ನು ಮತ್ತು ಭೂಮಿಯನ್ನು, ಇದರಲ್ಲಿರುವಂಥ ಎಲ್ಲ ಗಿಡ, ಮರ, ಪ್ರಾಣಿ, ಪಕ್ಷಿ ಈ ಎಲ್ಲವುಗಳನ್ನು ಕೇವಲ ತನ್ನ ಬಾಯಿ ಮಾತಿನಿಂದ ಸೃಷ್ಟಿ ಮಾಡಿದನು. ದೇವರು ಈ ಎಲ್ಲ ಸೃಷ್ಟಿಯನ್ನು ನೋಡಿ ಈಗ ಬಹಳ ಚೆನ್ನಾಗಿದೆ ಅಂತ ಹೇಳಿದರು. ಆದರೆ ತಾನು ಸೃಷ್ಟಿ ಮಾಡಿದಂಥ ಎಲ್ಲ ಸೃಷ್ಟಿಯ ಮೇಲೆ ಆಡಳಿತವನ್ನು ನಡೆಸೋದಕ್ಕಾಗಿ ಒಬ್ಬ ಮನುಷ್ಯನನ್ನು ಉಂಟು ಮಾಡೋಣ ಅಂತ ಅಂದುಕೊಂಡು ದೇವರು ಒಂದು ದಿನ ನೆಲದ ಮಣ್ಣನ್ನು ತೆಗೆದುಕೊಂಡು ಒಬ್ಬ ಮನುಷ್ಯನನ್ನು ಉಂಟು ಮಾಡಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು. ಆಗ ಮನುಷ್ಯನು ಬದುಕುವ ಜೀವಿಯಾದ. ದೇವರು ಈ ಮನುಷ್ಯನಿಗೋಸ್ಕರ ಒಂದು ಸುಂದರವಾದಂಥ ತೋಟವನ್ನು ಮಾಡಿ ಆ ತೋಟದಲ್ಲಿ ಎಲ್ಲ ಉತ್ತಮವಾದಂಥ ಹಣ್ಣು ಹಂಪಲುಗಳನ್ನು ಬಿಡುವಂಥ ಮರಗಳನ್ನು ಬೆಳೆಯುವಂತೆ ಮಾಡಿ ತಾನು ಸೃಷ್ಟಿ ಮಾಡಿದಂಥ ಈ ಮನುಷ್ಯನನ್ನು ಆ ತೋಟದಲ್ಲಿಟ್ಟು ಅವನಿಗೆ ಒಂದು ಮಾತು ಹೇಳ್ದ. ಅದೇನೆಂದರೆ, ನೀನು ಈ ತೋಟದಲ್ಲಿ ಇದ್ದುಕೊಂಡು ಎಲ್ಲ ಮರಗಳ ಹಣ್ಣುಗಳನ್ನು ಯಥೇಚ್ಛವಾಗಿ ನೀನು ತಿನ್ಬೋದು, ಆದರೆ ಈ ತೋಟದ ಮಧ್ಯದಲ್ಲಿರುವ ಒಳ್ಳೆಯದರ ಕೆಟ್ಟದರ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ನೀನು ತಿನ್ನಬಾರ್ದು. ಆ ಹಣ್ಣನ್ನು ನೀನು ತಿಂದರೆ ನೀನು ಸತ್ತೋಗ್ತೀಯಾ ಅಂತ ಹೇಳಿದರು. ಮತ್ತೆ ದೇವರು ಈ ಮನುಷ್ಯನು ಒಬ್ಬಂಟಿಗನಾಗಿರೋದು ಸರಿಯಿಲ್ಲ, ಇವನಿಗೊಬ್ಬ ಸಂಗಾತಿಯನ್ನು ಕೊಡೋಣ ಅಂತ ಅಂದುಕೊಂಡು ತಾನು ಸೃಷ್ಟಿ ಮಾಡಿದಂಥ ಎಲ್ಲ ಪ್ರಾಣಿಗಳನ್ನು ಆ ಮನುಷ್ಯನ ಬಳಿಗೆ ಬರಮಾಡಿದರು. ಮನುಷ್ಯನ ಎಲ್ಲ ಪ್ರಾಣಿಗಳನ್ನು ನೋಡಿ ಆ ಎಲ್ಲ ಪ್ರಾಣಿಗಳಿಗೂ ಒಂದೊಂದು ಹೆಸರನ್ನು ಇಟ್ಟ. ಆ ಹೆಸರುಗಳು ಅವುಗಳಿಗೆ ಆಯಿತು. ಆದರೆ ಮನುಷ್ಯನಿಗೆ ಸರಿಬೀಳುವಂಥ ಸಂಗಾತಿ ಒಂದಾದ್ರೂ ಸಿಗಲಿಲ್ಲ. ಆಗ ದೇವರು ಆ ಮನುಷ್ಯನಿಗೆ ಗಾಢವಾದ ನಿದ್ರೆಯನ್ನು ಬರಮಾಡಿದರು. ಮನುಷ್ಯನು ಗಾಢವಾದಂಥ ನಿದ್ರೆಯಲ್ಲಿದ್ದಾಗ ದೇವರು ಅವನ ಪಕ್ಕೆಯ ಎಲುಬನ್ನು ತೆಗೆದುಕೊಂಡು ಆ ಸ್ಥಳವನ್ನು ಮಾಂಸದಿಂದ ಮುಚ್ಚಿ ತೆಗೆದುಕೊಂಡಂಥ ಎಲುಬಿನಿಂದ ಒಬ್ಬ ಸ್ತ್ರೀಯನ್ನು ಉಂಟು ಮಾಡಿ ಅವನ ಬಳಿಗೆ ಕರ್ಕೊಂಬಂದ. ಆಗ ಆ ಮನುಷ್ಯನು ಆಕೆಯನ್ನು ನೋಡಿ, ಹಬ್ಬ, ಈಕೆ ಯಾರೋ ನನ್ನ ಥರನೇ ಇದ್ದಾಳಲ್ಲ, ನನ್ನ ಹಾಗೇ ಇದ್ದಾಳಲ್ಲ ಅಂತ ಸ್ವೀಕಾರ ಮಾಡ್ಕೊಂಡ. ಆಗ ದೇವರು ಅವರಿಬ್ಬರನ್ನ ನೋಡಿ ಈಗ ಬಹಳ ಚೆನ್ನಾಗಿದೆ ಅಂತ ಹೇಳಿದರು. ದೇವರು ಸೃಷ್ಟಿ ಮಾಡಿದಂಥ ಈ ಮೊದಲ ಮನುಷ್ಯರಿಗೆ ಅದಾಮ ಹವ್ವ ಅಂತ ಕರೀತಾರೆ. ಅವರು ದೇವರೊಟ್ಟಿಗೆ ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿದ್ರು. ದೇವರು ಹೇಳಿದಂತೆ ಆ ಒಳ್ಳೆಯದು ಕೆಟ್ಟದ್ದು ಎಂಬ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ಬಿಟ್ಟು ಇನ್ನುಳಿದಂಥ ಎಲ್ಲ ಮರಗಳ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನುತ್ತಾ ಆ ತೋಟದಲ್ಲಿ ವಾಸ ಮಾಡ್ತಾ ಇದ್ರು.